ಕೋಲಾರ ಟಿಕೆಟ್ಗಾಗಿ ಪಟ್ಟು ಸಡಿಲಿಸದ KH Muniyappa. ಮುನಿಯಪ್ಪನವರು ಬಿಗಿ ಪಟ್ಟನ್ನ ಹಿಡಿದಿದ್ದಾರೆ. ಅಳಿಯ ಚಿಕ್ಕಪೆದ್ದಣ್ಣಗೆ ಟಿಕೆಟ್ ಕೊಡಿಸೋದಕ್ಕೆ ಸಾಕಷ್ಟು ಸರ್ಕಸನ್ನ ಮಾಡ್ತಾ ಇದ್ದಾರೆ. ಶತಾಯ ಗತಾಯ ತಮ್ಮ ಕುಟುಂಬಕ್ಕೆ ಟಿಕೆಟ್ ಪಡೆಯೋದಕ್ಕೆ ಮುನಿಯಪ್ಪ ಎಲ್ಲಾ ರೀತಿಯಂತ ತಂತ್ರಗಾರಿಕೆಗಳನ್ನ ಮಾಡ್ತಾ ಇದ್ದಾರೆ. ದಲಿತ ಎಡ ಬಲ ಸಮುದಾಯದ ಪ್ರಾತಿನಿಧ್ಯ ಬಗ್ಗೆ ದೊಡ್ಡ ವಾದ ಇದೆ. ಇನ್ಫ್ಯಾಕ್ಟ್ ಸಿಎಂ DCM ಎದುರು ಈ ಒಂದು ಚರ್ಚೆ ಮಾಡಿರುವ ಬಗ್ಗೆ ಮುನಿಯಪ್ಪ ಅವರು ಕೂಡ ಹೇಳ್ತಾ ಇದ್ದಾರೆ. 5 ಮೀಸಲು ಕ್ಷೇತ್ರಗಳ ಪೈಕಿ 3 ದಲಿತ ಬಲ ಸಮುದಾಯ ಇರುವಂಥ ಕ್ಷೇತ್ರ ಇದಾಗಿದೆ. ಚಿತ್ರದುರ್ಗದಲ್ಲಿ ಮಾತ್ರ ದಲಿತ ಎಡಗೈ ಸಮುದಾಯಕ್ಕೆ ಟಿಕೆಟ್ ಅನ್ನು ನೀಡಲಾಗಿದೆ. ಹೀಗಾಗಿ ಇನ್ನೊಂದು ಟಿಕೆಟ್ ದಲಿತ ಎಡ ಸಮುದಾಯಕ್ಕೆ ಕೊಡಿ. ಒಂದ್ ವೇಳೆ ಕೋಲಾರ ಟಿಕೆಟ್ ಕುಟುಂಬಕ್ಕೆ ಕೊಡದೇ ಇದ್ರೆ ಅದರ ಎಫೆಕ್ಟ್ ಬೇರೆ ಬೇರೆ ಭಾಗದಲ್ಲೂ ಕೂಡ ಬೀಳುತ್ತೆ. ಮೀಸಲು ಕ್ಷೇತ್ರಗಳಲ್ಲಿ ಎಡ ಸಮುದಾಯ ಉಲ್ಟಾ ಆಗುವಂತ ಸಾಧ್ಯತೆ ಇದೆ ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಎಲ್ಲ ಮೀಸಲು ಕ್ಷೇತ್ರದ ಮೇಲೆ ದುಷ್ಪರಿಣಾಮ ಬೀರುವಂತ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನ ಕೂಡ ಈಗಾಗಲೇ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯಗೆ DK Shivakumar in fact ಎಚ್ಚರಿಕೆ ನೀಡಿರುವಂಥ KH Muniyappa ಈಗಾಗಲೇ ತಮ್ಮ ಕುಟುಂಬಕ್ಕೆ ಟಿಕೆಟ್ ಪಡೆಯೋದಕ್ಕೆ ಸಾಕಷ್ಟು ತಂತ್ರವನ್ನ ಮಾಡ್ತಾ ಇದ್ದಾರೆ. ಎಡಗೈ ಸಮುದಾಯಕ್ಕೆ ಒಂದು ವೇಳೆ ಇನ್ನೊಂದು ಟಿಕೆಟ್ ಕೊಡದೇ ಇದ್ರೆ ಬೇರೆ ಬೇರೆ ಭಾಗದಲ್ಲೂ ಕೂಡ ಇದರಿಂದ ಪರಿಣಾಮ ಬೀಳುತ್ತೆ. ಪ್ರಮುಖವಾಗಿ ಚಿತ್ರದುರ್ಗದಲ್ಲಿ ಕೇವಲ ಒಂದು ಟಿಕೆಟ್
ಆಸಿಡಿಟಿ, ಗ್ಯಾಸ್ಟ್ರಿಕ್, ಅಜೀರ್ಣ, ಒಂದಲ್ಲ ಒಂದು ಹೊಟ್ಟೆ ಸಮಸ್ಯೆ. ಅದಕ್ಕೆ ನಾನು ಅಮೃತಬಿಂದು ಟ್ಯಾಬ್ಲೆಟ್ನ ಯೂಸ್ ಮಾಡ್ತೀನಿ. ಅಮೃತಬಿಂದು, ಮನೇಲಿದ್ದಾಗ ಸಿರಪ್, ಟೂರಲ್ಲಿದ್ದಾಗ ಟ್ಯಾಬ್ಲೆಟ್.
ಕೊಟ್ಟಿದ್ದೀರಿ, ಅಫ್ಕೋರ್ಸ್ ಇನ್ನೊಂದು ಟಿಕೆಟ್ ಕೊಡಬೇಕು, ಇಲ್ವಾದಲ್ಲಿ ಸಾಕಷ್ಟು ದುಷ್ಪರಿಣಾಮ ಬೀರುತ್ತೆ. ಬೇರೆ ಬೇರೆ ಭಾಗದಲ್ಲಿ ದಲಿತ ಎಡಗೈ ಸಮುದಾಯ ನಮ್ಮ ಪರವಾಗಿ ನಿಂತ್ಕೊಳ್ಳಲ್ಲ. ಈ ಬಗ್ಗೆ ಸ್ವಲ್ಪ ಜಾಗರೂಕವಾಗಿ ಕೆಲಸವನ್ನು ಮಾಡಬೇಕಾಗತ್ತೆ, ನಿರ್ಧಾರವನ್ನು ಮಾಡಬೇಕಾಗತ್ತೆ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಹಾಗಾಗಿ ಈ ಒಂದು ವಾದವನ್ನು, ಅಂದರೆ ಬಲಗೈ ಮತ್ತು ಎಡಗೈ ವಾದ ಏನಿದೆ, ಇನ್ಫ್ಯಾಕ್ಟ್ ಕೋಲಾರದಲ್ಲಿ ಬಲಗೈ ಸಮುದಾಯ ಮತ್ತು ಎಡಗೈ ಸಮುದಾಯದ ನಡುವೆ ಆ ಟಿಕೆಟ್ಗೋಸ್ಕರ ಕಾಂಗ್ರೆಸ್ ಒಳಗೆ ಟಿಕೆಟ್ಗೋಸ್ಕರ ಸಾಕಷ್ಟು ತಿಕ್ಕಾಟ ನಡೀತಾ ಇದೆ. ಇನ್ನೊಂದು ಕಡೆಗೆ ಎಡಗೈ ಸಮುದಾಯದಿಂದ ಟಿಕೆಟ್ ಕೈ ತಪ್ಪಿದ್ರೆ, ಅಂದರೆ ತಮ್ಮ ಕುಟುಂಬಕ್ಕೆ ಟಿಕೆಟ್ ಕೈ ತಪ್ಪಿದ್ರೆ ಸಹಜವಾಗಿ ಅದರ ಪರಿಣಾಮ ರಾಜ್ಯದಲ್ಲೂ ಕೂಡ ಬೀಳುತ್ತೆ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಇದೆಲ್ಲದರ ಜೊತೆಗೆ ಮುನಿಯಪ್ಪ ಕುಟುಂಬಕ್ಕೆ ಕೋಲಾರ ಟಿಕೆಟ್ ಕೈ ತಪ್ಪುವಂತ ಭೀತಿ ಕೂಡ ಇದೆ. ಯಾಕೆಂದರೆ ಸಿಎಂ ಮತ್ತು DCM ಒಂದು ವಿಶೇಷವಾದಂಥ ಸಭೆ ಕೂಡ ಮಾಡಿದ್ರು ನಿನ್ನೆ. ಈ ಸಭೆಯಲ್ಲಿ ಕೋಲಾರದ ಬಂಡಾಯ ಶಾಸಕರು ಮತ್ತು ಪರಿಷತ್ನ ಕೆಲ ಸದಸ್ಯರು ಕೂಡ ಇದ್ದರು. ಅವರೆಲ್ಲ ಕೂಡ ಬೇಡಿಕೆ ಇಟ್ಟಿರುವಂಥ ಒಂದೇ ಒಂದು ವಿಚಾರ ಅಂದರೆ ಮುನಿಯಪ್ಪ ಕುಟುಂಬಕ್ಕೆ ಟಿಕೆಟ್ ಕೊಡಬಾರ್ದು ಅಂತ. ಹೀಗಾಗಿ ನಾರಾಯಣ ಸ್ವಾಮಿ ಉದ್ಯಮಿ ಅವರು ಅಥವಾ ಗೌತಮ್ ಅಂತ ಬೆಂಗಳೂರು ಕೇಂದ್ರ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಇವರಿಗೆ ಟಿಕೆಟ್ ಕೊಡೋ ಬಗ್ಗೆ ಚರ್ಚೆ ಆಗ್ತಾ ಇದೆ. ಯಾಕೆಂದರೆ ಎರಡೂ ಬಣ ವಾದ ವಿವಾದ ಮಾಡ್ತಾ ಇವೆ, ಎರಡೂ ಬಣಕ್ಕೂ ಕೂಡ ಕೊಡೋದು ಬೇಡ, ಬದಲಾಗಿ ಒಂದು ನ್ಯೂಟ್ರಲ್ ಕ್ಯಾಂಡಿಡೇಟ್, ತಟಸ್ಥ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋಣ ಅಂತ ಚರ್ಚೆ ಆಗಿದೆ. ಹಾಗಾದ್ರೆ ತಟಸ್ಥ ಅಭ್ಯರ್ಥಿ ಯಾರು ಅಂತ ಶೋಧನೆ ಮಾಡಿದಂಥ ಸಂದರ್ಭದಲ್ಲಿ KV Gautam ಹೆಸರು ಮುನ್ನೆಲೆಗೆ ಬಂದಿದೆ. ಗೌತಮ್ ಅವರ ತಂದ್ರೆ ಇನ್ಫ್ಯಾಕ್ಟ್ ಕಾರ್ಪೊರೇಟರ್ ಆಗಿದ್ದರು, ಇನ್ಫ್ಯಾಕ್ಟ್ ಮೇಯರ್ ಕೂಡ ಆಗಿದ್ದರು. ಅದೇ ರೀತಿ ಇನ್ನು ಉದ್ಯಮಿ ನಾರಾಯಣ ಸ್ವಾಮಿ ಅವರ ಹೆಸರು ಕೂಡ ಇದೆ. ಇವರಿಬ್ಬರ ಹೆಸರಲ್ಲಿ ಯಾರು ಒಬ್ಬರ ಹೆಸರನ್ನ ಫೈನಲ್ ಮಾಡೋಣ ಅನ್ನುವಂಥ ಚರ್ಚೆ ಕೂಡ ನಡೆದಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಇದರ ಜೊತೆ ಜೊತೆಗೆ ಆತ ಇನ್ಫ್ಯಾಕ್ಟ್ ಕಾಂಗ್ರೆಸ್ ಮನೆಯಲ್ಲೂ ಕೂಡ ಸಾಕಷ್ಟು ಚಿಂತನಾ ಮಂಥನ ನಡೀತಾ ಇದೆ.
ಹಾಗೆಯೇ ಇನ್ನೊಂದು ಕಡೆಗೆ ಮುನಿಯಪ್ಪನವರು ಕೂಡ ಬಿಗಿ ಪಟ್ಟನ್ನು ಹಿಡ್ಕೊಂಡಿದ್ದಾರೆ. ಏನಾಗುತ್ತೆ ಕಾದು ನೋಡಬೇಕಾಗತ್ತೆ. ಇವಾಗ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನೀಡೋಣ. ಇನ್ಫ್ಯಾಕ್ಟ್ ಪಡೆಯೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಸನ್ನ ಕೂಡ ಜಾಯ್ನ್ ಆಗ್ತಾರೆ. ಪ್ರಸನ್ನ, ಎಲ್ಲ ಡೆವಲಪ್ಮೆಂಟ್ಗಳನ್ನು ನೋಡ್ತಾ ಇದ್ರೆ ಒಂದು ಕಡೆಗೆ ಬೇರೆ ಅಭ್ಯರ್ಥಿಯ ಹುಡುಕಾಟದಲ್ಲಿದೆ, ಗೌತಮ್ ಅವರ ಹೆಸರು ಕೇಳಿ ಬರ್ತಾ ಇದೆ, ವಿ ನಾರಾಯಣಸ್ವಾಮಿ ಹೆಸರು ಕೇಳಿ ಬರ್ತಾ ಇದೆ. ಇನ್ನೊಂದು ಕಡೆಗೆ ಮುನಿಯಪ್ಪನವರು ಕೂಡ ತಮ್ಮ ಪ್ರಯತ್ನವನ್ನು ಕೈಬಿಟ್ಟಿಲ್ಲ, ಹೈಕಮಾಂಡನ್ನು ಮನವೊಲಿಸುವಂಥ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಹೊಸದೊಂದು ವಾದ, ಬಲ ಮತ್ತು ಎಡ ಸಮುದಾಯದ ವಾದದಲ್ಲಿ ಎಡ ಸಮುದಾಯದವರಿಗೆ ಏನಾದ್ರು ಕೈ ತಪ್ಪಿದ್ರೆ ಸಾಕಷ್ಟು ರಾಜ್ಯಾದ್ಯಂತ ಇನ್ನಿತರ ಕ್ಷೇತ್ರಗಳ ಮೇಲೆ ಕೂಡ ಪರಿಣಾಮ ಬೀರ್ತಾ ಇದೆ ಅಂತ ವಾದವನ್ನ ಕಾಂಗ್ರೆಸ್ನ ಹೈಕಮಾಂಡ್ ಬೈ ಮಾಡುವಂಥದ್ದು ಅಥವಾ ಅಂಗೀಕರಿಸುವಂಥ ಸಾಧ್ಯಾಸಾಧ್ಯತೆ ಎಷ್ಟರ ಮಟ್ಟಿಗಿದೆ? ಏನಾಗ್ತಾ ಇದೆ ಕಾಂಗ್ರೆಸ್ನಲ್ಲಿ?
ಪ್ರಮೋದ್, ಕೋಲಾರದ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಂತಿಮವಾದಂತಹ ತೀರ್ಮಾನ ಬರೋದಕ್ಕೆ ಈ ಕ್ಷಣಕ್ಕೂ ಕೂಡ ರಾಜ್ಯ ನಾಯಕರಿಗೆ ಇರ್ಬೋದು, AICC ನಾಯಕರಿಗೆ ಸಾಧ್ಯವಾಗ್ತಾ ಇಲ್ಲ. ಇದಕ್ಕೆ ಪ್ರಮುಖವಾದಂತಹ ಕಾರಣ ಅಂತಂದ್ರೆ KH Muniyappa ಅವರ ಶಕ್ತಿ ಒಂದ್ ಕಡೆ ಆದ್ರೆ ಉಳಿದಂತಹ ಶಾಸಕರ ನಿರ್ಧಾರಗಳು ಕಾಂಗ್ರೆಸ್ನ ನಾಯಕರಿಗೆ ಕಗ್ಗಂಟಾಗಿ ಪರಿಣಮಿಸಿದೆ. ಈ ಕಾರಣಕ್ಕೋಸ್ಕರ ಇದೀಗ ಒಂದು ನ್ಯೂಟ್ರಲ್ ಆಗಿರುವಂತಹ ಕ್ಯಾಂಡಿಡೇಟ್ ಅನ್ನ ಕಣಕ್ಕಿಳಿಸಿದ್ರೆ ಹೇಗೆ ಅನ್ನೋ ಬಗ್ಗೆಯೂ ಕೂಡ ಸಿಎಂ DCM ಅವರು ಒಂದಷ್ಟು ಪ್ರಾಥಮಿಕ ಹಂತದ ಚರ್ಚೆಯನ್ನ ನಡೆಸಿದ್ದಾರೆ. AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಲ್ಲ ತೀರ್ಮಾನಗಳನ್ನು ಕೂಡ ನೀವೇ ತೆಗೆದುಕೊಳ್ಳಿ, ನಾನು ಈ ವಿಚಾರದಲ್ಲಿ ಸದ್ಯಕ್ಕೆ ಮೂಗು ತೋರಿಸೋದಿಲ್ಲ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಅಥವಾ ಅಂತಿಮವಂತ ನಿರ್ಧಾರವನ್ನ ನೀವೇ ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ಡೈರೆಕ್ಷನ್ ಕೂಡ ಸಿಎಂ DCM ಕೊಟ್ಟಿದ್ದಾರೆ. ಮುನಿಯಪ್ಪನವರು ಕೂಡ ತಮ್ಮ ಪಟ್ಟನ್ನ ಸಡಲಿಸ್ತಾ ಇಲ್ಲ. ಕಾರಣ ಅಂತಂದ್ರೆ ಈಗಾಗಲೇ 5 ಮೀಸಲು ಕ್ಷೇತ್ರಗಳ ಪೈಕಿ 3 ಕ್ಷೇತ್ರಗಳಿಗೆ ದಲಿತ ಬಲವರ್ಗಕ್ಕೆ ಟಿಕೆಟ್ ಅನ್ನು ನೀಡಲಾಗಿದೆ. ಎಡವರ್ಗಕ್ಕೆ ಚಿತ್ರದುರ್ಗದಲ್ಲಿ ಮಾತ್ರ ಟಿಕೆಟ್ ಅನ್ನು ಕೊಟ್ಟಿರುವಂತದ್ದು. ಕೋಲಾರದಲ್ಲಿ ನೀವು ಎಡವರ್ಗಕ್ಕೆ, ದಲಿತ ಎಡವರ್ಗಕ್ಕೆ ಟಿಕೆಟ್ ಅನ್ನ ಕೊಟ್ಟಿದ್ದೆ ಆದ್ರೆ ಬಹುತೇಕ ನಾವು ಗೆಲ್ಲಿಸ್ಕೊಂಡು ಬರೋದಕ್ಕೆ ಅನುಕೂಲ ಆಗುತ್ತೆ. ಇಲ್ಲದೆ ಹೋದ್ರೆ ಉಳಿದಂತ ಮೀಸಲು ಕ್ಷೇತ್ರಗಳ ಮೇಲೆಯೂ ಕೂಡ ದಲಿತ ಎಡ ಮತ್ತು ಬಲವರ್ಗದ ನಡುವಿನ ಬೇಸರಗಳು, ಅಸಮಾಧಾನಗಳು ನೇರವಾಗಿ ಚುನಾವಣೆಯ ಮೇಲೆ ಪರಿಣಾಮ ಬೀರುತ್ತೆ ಅನ್ನುವಂತ ಎಚ್ಚರಿಕೆಯ ಸಂದೇಶವನ್ನ KH Muniyappa ಅವರು ಸಿಎಂ ಹಾಗೂ DCM ಅವರಿಗೆ ರವಾನಿಸಿದ್ದಾರೆ. ಕೋಲಾರದ ನಾಯಕರು ಒಬ್ಬರು ಕೂಡ ತಾವು ಕಾಂಪ್ರಮೈಸ್ ಆಗೋದಕ್ಕೆ ಸಿದ್ಧರಿಲ್ಲ. KH ಮುನಿಯಪ್ಪನವರು ಪಟ್ಟನ್ನು ಸಡಿಲಿಸ್ತಾ ಇಲ್ಲ. ಉಳಿದಂತ ಶಾಸಕರು ಕೂಡ ಚಿಕ್ಕಪೆದ್ದಣ್ಣ ಅವರ ವಿರುದ್ಧವಾಗಿ ತಾವು ಇದ್ದೇ ಇರ್ತೀವಿ ಅನ್ನುವಂತ ಮಾತುಗಳನ್ನ ಹಾಗೆ ನಿನ್ನೆ ಸಭೆಯಲ್ಲೂ ಕೂಡ ಸಿಎಂ ಎದುರು ಹೇಳಿರುವಂತಹ ಕಾರಣಕ್ಕೋಸ್ಕರ ಇದೀಗ ನ್ಯೂಟ್ರಲ್ ಆಗಿರುವಂತಹ ಅಭ್ಯರ್ಥಿಯನ್ನು ಹುಡುಕಾಟವನ್ನ ಸಿಎಂ DCM ಅವರು ನಡೆಸಿದ್ದಾರೆ. ಎರಡೂ ಬಣಕ್ಕೆ ಸೇರದೇ ಇರುವಂತ ಒಂದು ಪ್ರತ್ಯೇಕವಾಗಿ ಗುರುತಿಸಿಕೊಂಡಿರುವಂತ ಅಥವಾ ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿರುವಂತ ಅಭ್ಯರ್ಥಿಗೆ ಕೊಟ್ರೆ ಹೇಗೆ, ಅದರಲ್ಲೂ ದಲಿತ ಎಡವರ್ಗಕ್ಕೆ ಕೊಡಬೇಕು ಅನ್ನುವಂತ ಪ್ರಶ್ನೆ ಬಂದಾಗ ಗೌತಮ್ ಅವರ ಹೆಸರು ಮುನ್ನೆಲೆಗೆ ಬಂದಿದೆ.
Okay,
ದಲಿತ ಎಡವರ್ಗಕ್ಕೂ ಕೊಟ್ಟಂತಾಗುತ್ತೆ, ಎರಡೂ ಬಣಗಳಿಗೆ ಪ್ರತ್ಯೇಕವಾದಂತ ಅಭ್ಯರ್ಥಿಯನ್ನು ಕೂಡ ಕಣಕ್ಕಿಳಿಸದಾಗುತ್ತೆ ಅನ್ನುವಂತ ಒಂದು ಸೂತ್ರವನ್ನ ಇದೀಗ ಸಿಎಂ DCM ಅವರು ಲೆಕ್ಕಾಚಾರ ಹಾಕಿದ್ದಾರೆ. ಅಂತಿಮ ತೀರ್ಮಾನ ಇನ್ನಷ್ಟೇ ಆಗ್ಬೇಕಾಗಿದೆ. Pramod.
thank you Prasanna ಎಲ್ಲ ಮಾಹಿತಿಗಾಗಿ.